ಎಸ್ ವೀಕ್ಷಕರೇ, ನೀವು ನೋಡ್ತಿದ್ರ ರೈಟ್ ನ್ಯೂಸ್. ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕೇ ಬಿಡ್ತು ಅಸ್ಥಿ ಪಂಜರ, ಮೂಳೆಗಳು ಸಿಕ್ಕೇ ಬಿಟ್ಟಿದ್ವೆ. ನಿನ್ನೆ ನಿನ್ನೆ ಮತ್ತು ಕಳೆದ ಮೂರು ದಿನಗಳಿಂದಲೂ ಕೂಡ ಸತತವಾಗಿ ಹುಡುಕಾಟ ನಡೆಸ್ತಾ ಇದ್ರು. ಒಂದರಿಂದ ಹದಿನಾಲ್ಕು ಪಾಯಿಂಟ್ವರೆಗೂ ಕೂಡ ಪಾಯಿಂಟನ್ನು ಹಾಕ್ಕೊಂಡಿದ್ರು. ಆದರೆ ಆ ಪಾಯಿಂಟ್ನಲ್ಲಿ ಮೊದಲನೇದು, ಎರಡನೇದು, ಮೂರು, ನಾಲ್ಕು, ಐದನೇದು ಕೂಡ ಸಿಗಲೇ ಇಲ್ಲ. ಕೊನೆಗೆ ಆರರ ಪಾಯಿಂಟ್ನಲ್ಲಿ ಇವತ್ತು ಡೆಡ್ ಬಾಡಿಯ ಅಸ್ಥಿ ಪಂಜರ ಸಿಕ್ಕಿರುವಂಥದ್ದು. ಇವಾಗ ಇಷ್ಟು ದಿನ ಶ್ರಮ ಪಟ್ಟಿದ್ದಕ್ಕೂ ಸಾರ್ಥಕ ಆಯ್ತೇನೋ ಅಂತ ಕೆಲವರು ಮಾತನಾಡ್ಕೊಳ್ತಿದ್ದಾರೆ. ನೇತ್ರಾವತಿ ನದಿ ತೀರದಲ್ಲಿ ಸಿಕ್ಕಿದ್ದು ಪುರುಷನ ಕಳೇಬರಹ ಅವಶೇಷ ಇವಾಗ ಸಿಕ್ಕಿರುವಂಥದ್ದು. ಈ ಒಂದು ಭರವಸೆನೂ ಕೂಡ ಸಿಕ್ಕಿರುವಂಥದ್ದು. ಪುರುಷನ ಅಸ್ಥಿ ಪಂಜರದ ಅವಶೇಷ ಈಗ ಪತ್ತೆ ಆಗಿರುವಂಥದ್ದು. ಇದನ್ನು ಎಫ್ ಎಸ್ ಎಲ್ಗೆ ಆ ಮೂಳೆಯನ್ನು ರವಾನೆ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಮಣಿಪಾಲ್ನ ಎಫ್ ಎಸ್ ಎಲ್ಗೆ ಇದನ್ನು ರವಾನೆ ಮಾಡುವಂಥ ಒಂದು ಮಾತುಕತೆಯನ್ನು ಕೂಡ ನಡೀತಾ ಇದೆ ಎನ್ನಲಾಗ್ತಿದೆ. ಧರ್ಮಸ್ಥಳದಲ್ಲಿ ಸಿಕ್ಕೇ ಬಿಟ್ಟು ಈ ಒಂದು ಅಸ್ಥಿ ಪಂಜರ. ಈ ಅಸ್ಥಿ ಪಂಜರಕ್ಕಾಗಿ ಅನೇಕ ದಿನಗಳಿಂದ, ಅಂದರೆ ಮೂರು ನಾಲ್ಕು ದಿನಗಳಿಂದ ಕೂಡ ನಿರಂತರವಾಗಿ ಹುಡುಕಾಟ ನಡೀತಾನೆ ಇತ್ತು. ಸಿಕ್ಕಿದ್ದು ಈಗ ಕೊನೆಯದಾಗಿ ಪುರುಷನ ಕಳೇಬರ ಸಿಕ್ಕಂತಾಗಿದೆ. ಈಗ ಈಗ ಏನು ನೀವು ನೋಡ್ತಾ ಇದ್ದೀರಾ, ಇದು ನೇರವಾದ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಉತ್ಖನನದ ವೇಳೆ ಅಸ್ಥಿಪಂಜರ, ಆ ಮೂಳೆಗಳು ಸಿಕ್ಕಿರುವಂಥದ್ದು. ಬಾಕ್ಸ್ನಲ್ಲಿ ಈಗ ಮೂಳೆಯನ್ನು ಸಂಗ್ರಹಿಸಿ ಅಧಿಕಾರಿಗಳು ತೆಗೆದುಕೊಂಡು ಹೋಗುವಂಥ ಕೆಲಸ ನಡೀತಾ ಇದೆ. ಪಾಯಿಂಟ್ ನಂಬರು ಆರಕ್ಕೆ ಈಗ ಹಿಟಾಚಿನೂ ಕೂಡ, ಚಿಕ್ಕದಾದ ಹಿಟಾಚಿನೂ ಕೂಡ ಅಲ್ಲಿಗೆ ಬಂದಿರುವಂಥದ್ದು. ಅಂತೂ ಇಂತೂ ಇನ್ನಷ್ಟು ಆಳಕ್ಕೆ ಈ ಗುಂಡಿ ತೆಗೆದರೆ ಅಥವಾ ಅಕ್ಕಪಕ್ಕದಲ್ಲಿ ಕೂಡ ಗುಂಡಿಯನ್ನು ತೆಗೆದರೆ ಮತ್ತಷ್ಟು ಮೂಳೆಗಳು ಸಿಗಬಹುದು ಅನ್ನುವಂಥ ಮಾಹಿತಿ ಈಗ ಕೇಳಿ ಬರ್ತಾ ಇರೋದು.
ಈಗ ಅವರು ಈ ಅಗೆಯುವಂಥ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು.
ಎರಡು ದಿನನೂ ಕೂಡ ಏನೂ ಸಿಗಲಿಲ್ಲ. ಹಾಗಾಗಿ ಅನಾಮಿಕ ವ್ಯಕ್ತಿ ಮೇಲೆ ಒಂದಷ್ಟು ಜನ ಡೌಟ್ ಕೂಡ ಪಟ್ಟಿದ್ರು, ಈ ಅನಾಮಿಕ ವ್ಯಕ್ತಿನೇ ಸುಳ್ಳ, ಈತನೇ ಪ್ರೀ ಪ್ಲ್ಯಾನ್ನ ಅನ್ನುವಂಥದ್ದು. ಆದರೆ ಇವತ್ತು ಪಾಯಿಂಟ್ ನಂಬರ್ ಆರರಲ್ಲಿ ಏನು ಸಿಕ್ಕಿದೆ ಮೂಳೆಗಳು, ಈಗ ಜನಗಳಲ್ಲಿದ್ದಂಥ ಗೊಂದಲ ಇವಾಗ ನಿವಾರಣೆ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಇವತ್ತು ಪಾಯಿಂಟ್ ನಂಬರ್ ಆರರಲ್ಲಿ ಉತ್ಖನನದ ವೇಳೆ ಸಿಕ್ಕಂಥ ಮೂಳೆ ಸಂಗ್ರಹ ಏನಿದೆ ಅದು ಒಂದಷ್ಟು ಸತ್ಯಾಸತ್ಯತೆಗೆ ಈಗ ನೀವು ನೋಡ್ತಾ ಇದ್ದೀರಾ, ಸತ್ಯಾಸತ್ಯತೆಗೆ ಹತ್ತಿರ ಆಗಿದೆ ಆಗಿದೆ ಅನ್ನುವಂಥದ್ದು. ಏಕೆಂದರೆ ಪಾಯಿಂಟ್ ನಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಈ ಐದು ಪಾಯಿಂಟ್ನಲ್ಲಿ ಯಾವುದೇ ರೀತಿಯಾದ ಮೂಳೆಗಳು ಸಿಗದೇ ಇರುವಂಥದ್ದು. ಆದರೆ ಪಾಯಿಂಟ್ ನಂಬರ್ ಸಿಕ್ ಸಿಕ್ಸ್ನಲ್ಲಿ ಈ ಅಸ್ಥಿಪಂಜರ ಸಿಕ್ಕಿರುವಂಥದ್ದು. ಇಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ನೇತ್ರಾವತಿ ನದಿ ತೀರದಲ್ಲಿ ಇರುವಂಥದ್ದು ಕ್ಯಾಮ್ರಾಯಿಂದ ಎಷ್ಟೇ ಫೋಕಸ್ ಮಾಡಿದ್ರೂ ಅಷ್ಟು ನಮಗೆ ಕ್ಲೇ ಕ್ಲಿಯಾರಿಟಿಯಾಗಿ ಕಾಣಿಸೋದಿಲ್ಲ. ಈಗ ನೀವು ನೋಡ್ತಾ ಇದ್ದೀರಾ. ಬಟ್ ಇವೊಂದು ಅಲ್ಲಿಂದ ಫೋಕಸ್ ಮಾಡಿ ತೋರಿಸೋದೇ ಆದರೆ ಅಲ್ಲಿ ಆ ಅಧಿಕಾರಿಗಳಿಗೆ ಇವಾಗ ಮೂಳೆಗಳೇನು ಸಿಕ್ಕಿದೆ ಆ ಮೂಳೆಗಳನ್ನು ಸಂಗ್ರಹ ಮಾಡುವಂಥ ಕೆಲಸ ನಡೀತಾ ಇದೆ. ಹಾಗೆ ಅಕ್ಕಪಕ್ಕದಲ್ಲಿ ಮತ್ತಷ್ಟು ಆಳಕ್ಕೆ ಆ ಗುಂಡಿಯನ್ನು ತೆಗೆಯುವಂಥ ಕೆಲಸನೂ ಕೂಡ ನಡೀತಾ ಇದೆ. ಹಾಗೆ ಅಕ್ಕಪಕ್ಕದಲ್ಲೂ ಕೂಡ ಮೂಳೆಗಳನ್ನು ಸಂಗ್ರಹಿಸುವಂಥದ್ದು, ಹಾಗೆ
ಹಾಕಿರುವಂತ ಒಂದು ಟೇಪು. ಸೊ ಆ ಒಂದು ಜಾಗದಲ್ಲಿ ಈಗ ಪಾಯಿಂಟ್ ಅನ್ನು ಮಾರ್ಕ್ ಮಾಡಿದ್ದಾರೆ.
ಗುಂಡಿಯನ್ನು ತೆಗೆಯುವಂಥ ಪ್ರಕ್ರಿಯೆ ನಡೀತಾ ಇರುವಂಥದ್ದು.
ಅಂದ್ರೆ ಹಿಂದೆ ಪಾಯಿಂಟ್ ಮಾರ್ಕ್ ಮಾಡಿದ್ರು, ಅಲ್ಲಿ ಎಕ್ಸಾಮಿನೇಷನ್ ಕೂಡ ಆಗಿಲ್ಲ.
ಧರ್ಮಸ್ಥಳದಲ್ಲಿ ಅಂತೂ ಇಂತೂ ಅಸ್ಥಿಪಂಜರ ಸಿಕ್ಕೇ ಬಿಟ್ಟಿದೆ ಸಿಕ್ಕೇ ಬಿಟ್ಟಿದೆ.
ಮೇ ಬಿ ಈಗ ಊಟಕ್ಕೆ ಹೋಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ.
ನೇತ್ರಾವತಿ ದಡದಲ್ಲಿ ಸಿಕ್ಕಂಥ ಈ ಮೂಳೆಗಳ ಸಂಗ್ರಹನ ಕೂಡ ಈಗ ನಡೀತಾ ಇರುವಂಥದ್ದು.
ಸೊ ಇದೇ ಒಂದು ಜಾಗದಲ್ಲಿ ಅವರೆಲ್ಲರೂ ಕೂಡ ಪಾಸ್
ಇನ್ನು ಸ್ಥಳದ ಅಧಿಕಾರಿಗಳು ಕೂಡ ಅಲ್ಲೇ ಇದ್ದಾರೆ. ಸುತ್ತಮುತ್ತ ಒಂದು ಬಟ್ಟೆಗಳನ್ನು ಕೂಡ, ದೊಡ್ಡ ದೊಡ್ಡದಾದ ಬಟ್ಟೆಗಳನ್ನು ಕೂಡ ಕಟ್ಟಿ ಅದನ್ನು ಸೇಫ್ ಮಾಡಲಾಗ್ತಿದೆ.
ಮೇ ಬಿ ಊಟದ ನಂತರ ಅರ್ಧ ಗಂಟೆ ನಂತರ ಇವರೆಲ್ಲ ಬಂದು ಎಕ್ಸಾಮಿನೇಷನ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ.
ಸ್ಪಾಟ್ ನಂಬರ್ ಆರರಲ್ಲಿ ಇವತ್ತು ಸಿಕ್ಕಂಥ ಏನು ಅಸ್ಥಿಪಂಜರ ಇದೆ, ಈ ಈಗ ಮತ್ತಷ್ಟು ಶೋಧ ಕಾರ್ಯ ಚುರುಕುಗೊಂಡಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಈ ಸ್ಥಳಕ್ಕೆ ಎಸ್ ಐ ಟಿ ಅಧಿಕಾರಿಯಾಗಿರುವಂಥ ಮುಖ್ಯಸ್ಥರಾಗಿರುವಂಥ ಮೋಹಂತಿ ಅವರು ಬರುವಂಥ ನಿರೀಕ್ಷೆಯೂ ಕೂಡ ಇದೆ. ಇನ್ನು ಆ ಆ ಭಾಗದಲ್ಲಿ ಅನಾಮಿಕ ಏನು ಇಷ್ಟು ದಿನಗಳಿಂದ ಹುಡುಕ್ತಾ ಇದ್ದ ಅನಾಮಿಕನ ಮೇಲೇ ಒಂದಷ್ಟು ಡೌಟ್ಗಳು ಕೂಡ ಇತ್ತು ಜನಗಳಿಗೆ. ಈತನೇ ಎಲ್ಲೋ ಒಂದು ಕಡೆ ಸುಳ್ಳು ಹೇಳ್ತಾ ಇರ್ಬೋದು, ಸುಳ್ಳು ಹೇಳ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ರು. ಆದರೆ ಇವತ್ತು ಸಿಕ್ಕಿರುವಂಥ ಮೂಳೆಗಳನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿ ಒಂದಷ್ಟು ಜನಕ್ಕೆ ವಿಷಯ ಗೊತ್ತಾಗ್ತಾ ಇರುವಂಥದ್ದು. ಹಾಗಾಗಿ ಉತ್ಖನನದ ವೇಳೆ ಪತ್ತೆಯಾದಂಥ ಈ ಮೂಳೆ ಇವಾಗ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ತುಂಬಿಕೊಂಡು ಅಧಿಕಾರಿಗಳು ತೆಗೆದುಕೊಂಡು ಹೋಗುವಂಥ ಕೆಲಸ ನಡೀತಾ ಇದೆ. ಹಾಗೆ ಮತ್ತಷ್ಟು ಆಳಕ್ಕೆ ಗುಂಡಿಯನ್ನು ತೆಗೆಯುವಂಥ ಕೆಲಸ ನಡೀತಾ ಇದೆ. ಇದು ಬರೀ ರಾಜ್ಯ ಅಲ್ಲ, ದೇಶ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ಒಂದು ಸುದ್ದಿ ದೊಡ್ಡ ಮಟ್ಟದಾಗೆ ಹರಡಿತ್ತು. ಒಂದು ಸ್ಥಳದಲ್ಲಿ ಇಷ್ಟೊಂದು ಹೆಣಗಳು ಉಳೋದಕ್ಕೆ ಸಾಧ್ಯನಾ, ಒಂದು ಸ್ಥಳದಲ್ಲಿ ಇಷ್ಟೊಂದು ಕೊಲೆಗಳಾಗೋದಕ್ಕೆ ಸಾಧ್ಯನಾ, ಅಥವಾ ಇಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಲಕ್ಷಾಂತರ ಕೋಟ್ಯಾಂತರ ಕಣ್ಣುಗಳು ಕೂಡ ಧರ್ಮಸ್ಥಳದ ಆ ಒಂದು ಜಾಗದ ಮೇಲೆ ಬಿದ್ದಿತ್ತು. ಹಾಗಾಗಿ karnataka ರಾಜ್ಯದವರು ಕೂಡ ಅಷ್ಟೇ ಅತಿ ಹೆಚ್ಚಾಗಿ ಈ ಕಡೆಯಿಂದ ಅಬ್ಸರ್ವ್ ಮಾಡ್ತಾಯಿದ್ರು. ಪರ ವಿರೋಧ ಎರಡೂ ಕೂಡ ಇದ್ದರೂ ಸಹ ಈ ಏನು ಅನಾಮಿಕ ವ್ಯಕ್ತಿ ಜಡ್ಜ್ ಮುಂದೆ ಬಂದು ಹಾಜರಾಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೊಟ್ಟು ಎಸ್ I T ತನಿಖೆ ಆದ ನಂತರ ಶುರುವಾದಂಥ ಪ್ರಕ್ರಿಯೆ ಏನಿದೆ ಇದು ಇವತ್ತು ಅದಕ್ಕೊಂದು ಅರ್ಥ ಸಿಕ್ಕಿದ್ದೇನೋ ಅಂತ ಅನಿಸ್ತಾ ಇದೆ. ಇನ್ನು ಈ ಮೂಳೆ ಸಿಕ್ಕಂತಹ ಹಿನ್ನೆಲೆಯಲ್ಲಿ ಕುತೂಹಲ ಮತ್ತಷ್ಟು ಜಾಸ್ತಿ ಆಗ್ತಾಯಿದೆ. ಜನ ಇದನ್ನು ನೋಡೋದಕ್ಕೆ ಧಾವಿಸಿ ಬರ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ. ಆ ಜಾಗದಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಇದೆ ಅನ್ನುವಂಥದ್ದು ಈಗ ಜನ ಕೂಡ ಮಾತಾಡ್ಕೋತಾ ಇದ್ದಾರೆ. ಸ್ಪಾಟ್ ನಂಬರ್ ಸಿಕ್ಸಲ್ಲಿ ಇಲ್ಲಿ ಅಸ್ಥಿ ಅಸ್ಥಿಪಂಜರ ಸಿಕ್ಕಿದೆಯಂತೆ, ಬನ್ನಿ ಅಂತ ಒಬ್ರಿಗೊಬ್ರು ಕೋರ್ಡಿನೇಟ್ ಮಾಡಿಕೊಂಡು ಇನ್ನು ಜಾಗಕ್ಕೆ ಬರುವಂಥ ಜನ ಧಾವಿಸಿ ಅಲ್ಲಿ ಬರ್ತಾ ಇರುವಂಥದ್ದು. ನಿನ್ನೆವರೆಗೂ ಕೂಡ ಯಾವುದೇ ರೀತಿಯಾದ ಅಸ್ಥಿಪಂಜರ ಸಿಕ್ಕಿಲ್ಲ, ಯಾವುದೇ ಮೂಳೆಗಳು ಕೂಡ ಸಿಕ್ಕಿರಲಿಲ್ಲ. ಆ ವ್ಯಕ್ತಿ ಹೇಳಿದ್ದೇ ಸುಳ್ಳು, ಅದೇ ಆ ವ್ಯಕ್ತಿ ಹೇಳಿದ್ದೇ ಸುಳ್ಳು, ಆ ವ್ಯಕ್ತಿನೇ ಸುಳ್ಳು ಅಂತ ಹೇಳ್ತಾ ಇದ್ರು. ಆದರೆ ಇವತ್ತು ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕಂಥ ಮೂಳೆಗಳು ಈಗ ಒಂದು ಪಾಸಿಟಿವ್ ನ್ಯೂಸನ್ನು ಕೊಡುವಂಥದ್ದಕ್ಕೆ ಸಾಕ್ಷಿ ಆಗ್ತಾ ಇದೆ.
ಇನ್ನು ಇನ್ನು ಸ್ಥಳಕ್ಕೆ ಶ್ವಾನದಳವನ್ನು ಕೂಡ ತರಲಾಗಿದೆ. ಮೂಳೆ ಸಿಕ್ಕ ಸ್ಥಳದಲ್ಲಿ ಪರಿಶೀಲನೆ ಕೂಡ ಮುಂದುವರೆದಿರುವಂಥದ್ದು ಈಗ ನೀವು ನೋಡ್ತಾ ಇದ್ದೀರಿ. ಸ್ಥಳಕ್ಕೆ ಶ್ವಾನದಳವನ್ನು ಕೂಡ ತರಲಾಗ್ತಿದೆ. ಎಫ್ ಎಸ್ ಎಲ್ ಸಿಬ್ಬಂದಿ ಜೊತೆಗೆ ಅಧಿಕಾರಿಗಳು ಕೂಡ ಜೊತೆಯಲ್ಲಿದ್ದಾರೆ. ಆರನೇ ಸ್ಪಾಟ್ಗೆ ಈಗ ಡಾಗ್ ಸ್ಪಾಟ್ ಕೂಡ ಡಾಗ್ ಸ್ಕ್ವಾಡ್ ಕೂಡ ಬಂದಿರುವಂಥದ್ದು. ಧರ್ಮಸ್ಥಳದಲ್ಲಿ ಈಗ ಸಿಕ್ಕೇ ಬಿಟ್ಟಂಥ ಅಸ್ಥಿ ಪಂಜರದ ಮೇಲೆ ಈಗ ಎಲ್ಲರ ಕಣ್ಣು ಕೂಡ ಬಿದ್ದಿದೆ. ಹಾಗೆ ಏನು ಈ ಅನಾಮಿಕ ವ್ಯಕ್ತಿ ಏನಿದ್ದಾನೆ, ಈಗ ಮುಸುಕುಧಾರಿ ವ್ಯಕ್ತಿ ಕೋರ್ಟ್ ಮುಂದೆ ಹಾಜರಾಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೊಟ್ಟು ಇಲ್ಲಿ ಅತ್ಯಾಚಾರ ಕೊಲೆಗಳಾಗಿದೆ, ಅದಕ್ಕೆ ನಾನು ಭಾಗಿಯಾಗಿದ್ದೀನಿ ಅಂತ ಅವನು ಹೇಳ್ಕೊಳ್ತಾನೆ, ನಾನೇ ಹೋತಿದ್ದೀನಿ ಅಂತ ಹೇಳ್ಕೊಳ್ತಾನೆ. ಆ ನಿಟ್ಟಲ್ಲಿ ಕೋರ್ಟು ಕೂಡ ತನಿಖೆಗೆ ಮುನ್ನು ಮುನ್ನು ಮುಂದುವರಿಯುತ್ತೆ. ಎಸ್ ಐ ಟಿ ಫಾರ್ಮ್ ಆಗುತ್ತೆ. ಸಿದ್ದರಾಮಯ್ಯ ಸರ್ಕಾರ ಎಸ್ ಐ ಟಿ ಫಾರ್ಮ್ ಮಾಡ್ತಾರೆ. ಆನಂತರ ನಡೆದಂಥ ಪ್ರತಿಯೊಂದು ಪ್ರಕ್ರಿಯೆ ಇದಾಗಿರುವಂಥದ್ದು.
ಪ್ರವಾಹ ಎಲ್ಲ ಒಮ್ಮೆ ಬಂದಿತ್ತಂತೆ, ಹಾಗೆ ಮಣ್ಣು ಕುಸಿದೆಲ್ಲ ಹೂತೋಗಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಇನ್ನು ಮುಂದೆ ನಡೀತಾ ನಡೆಯುವ ಏನು ಇದು
ಇನ್ನು ಎಸ್ ಐ ಟಿ ಅಧಿಕಾರಿಗಳೇ ಮೂಳೆಗಳು ಸಿಕ್ಕ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಆರನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರದ ಮೂಳೆಗಳು ಪತ್ತೆ ಆಗಿದೆ ಅಂತ ಹೇಳಲಾಗ್ತದೆ. ಇನ್ನು ಈಗ ನೀವು ನೋಡ್ತಿದ್ರಿ, ಸುತ್ತಮುತ್ತ ಕೂಡ ಪ್ಲಾಸ್ಟಿಕ್ಕು ಮತ್ತು ಬಟ್ಟೆಗಳನ್ನು ಕಟ್ಟಿ ಅದನ್ನು ಸೇಫ್ ಮಾಡಲಾಗ್ತಿದೆ. ಮೂಳೆಗಳು ಸಿಕ್ಕ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳಿಂದಲೂ ಕೂಡ ಈಗ ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು.
ಮಾಡ್ತಾರೆ. ಯಾಕಂದರೆ ಮಣ್ಣಿನಲ್ಲಿ ಈಗ ಏನು ಶವದ ಏನು ಮಾಂಸ ಎಲ್ಲ ಇರ್ತದೆ, ಅದು ಕರಗೋಗಿರ್ತದೆ, ಮಣ್ಣಿನ ಅಂಶದಲ್ಲಿ ಪತ್ತೆ ಆಗ್ ಆಗುತ್ತೆ. ಅದರಲ್ಲಿ ಕೂಡ ಡಿ ಎನ್ ಎ ಟೆಸ್ಟ್
ಆದರೆ ಐದು ಪಾಯಿಂಟ್ ಏನು ಗುರುತು ಮಾಡಿದ್ದ ಈ ಅನಾಮಿಕ ವ್ಯಕ್ತಿ, ಐದು ಪಾಯಿಂಟ್ಗಳಲ್ಲೂ ಕೂಡ ಯಾವುದೇ ರೀತಿಯಾದ ಮೂಳೆಗಳು ಕಂಡು ಬಂದಿರಲಿಲ್ಲ. ಆದರೆ ಇವತ್ತು ಏನು ಹನ್ನೆರಡು ಮುಕ್ಕಾಲು ಅಷ್ಟೊತ್ತಿಗೆ ಹನ್ನೆರಡು ಮೂವತ್ತೈದರ ಮೇಲೆ ನಡೆದಂಥ ಒಂದಷ್ಟು ಬೆಳವಣಿಗೆಗಳೇನಿದೆ ಅಂದರೆ ಒಂದೇ ಜಾಗದಲ್ಲಿ ಡಿಗ್ ಮಾಡ್ತಾಯಿದ್ರು, ಹಾಗಾಗಿ ಒಂದಷ್ಟು ಸಮಯಗಳನ್ನ ತೆಗೆದುಕೊಳ್ತಾಯಿದ್ರು ಒಂದೇ ಜಾಗದಲ್ಲಿ. ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಮೂಳೆ ಇದೆ ಅನ್ನುವಂಥದ್ದು ಗೊತ್ತಾದಾಗ ಇಡೀ ಮಾಧ್ಯಮದವರು ಫೋಕಸ್ ಮಾಡೋಕ್ಕೆ ಶುರು ಮಾಡಿದ್ರು. ಆದರೆ ಅಧಿಕೃತವಾಗಿ ಎಸ್ ಐ ಟಿ ಅಧಿಕಾರಿಗಳೇ ಹೇಳಿದ್ದಾರೆ, ಹೌದು ಇದು ಮನುಷ್ಯನ ಮೂಳೆಗಳು ಸಿಕ್ಕಿದೆ ಆರನೇ ಪಾಯಿಂಟ್ನಲ್ಲಿ ಅನ್ನುವಂಥದ್ದು. ಈಗ ನೀವು ನೋಡ್ತಿದ್ರಿ ಆರನೇ ಪಾಯಿಂಟ್ನಲ್ಲಿ ಎರಡು ಎರಡು ಎಲುಬುಗಳು ಕೂಡ ಇಲ್ಲಿ ಸಿಕ್ಕಿರುವಂಥದ್ದು. ಆರನೇ ಪಾಯಿಂಟ್ನಲ್ಲಿ ಎರಡು ಎಲುಬುಗಳು ಸಿಕ್ಕಂಥ ಮಾಹಿತಿ ಈಗ ನಮಗೂ ಕೂಡ ಸಿಕ್ಕಿರುವಂಥದ್ದು. ಈ ಮೂಳೆಗಳನ್ನ ಹೊರತೆಗೆಯುವಂತಹ ಸಮಯದಲ್ಲಿ, ಹಳ್ಳಗಳನ್ನು ತೋಡುವಂಥ ಸಮಯದಲ್ಲಿ ಮೂಳೆಗಳು ಸಿಕ್ಕಿರುವಂಥದ್ದು. ಆರನೇ ಪಾಯಿಂಟ್ನಲ್ಲಿ ಎರಡು ಎಲುಬುಗಳು ಸಿಕ್ಕಿದೆ.
ನಾವು ಸಾಯಂಕಾಲ ನಾವು ಲೈವಲ್ಲಿ ಬರ್ತೀವಿ, ನಿರೀಕ್ಷಿಸಿ.